ಸರ್ ನಮಸ್ತೆ.
ರೈತರು.
ನಮಸ್ಕಾರ.
ಇವರೇ ನಮ್ಮ ರೈತರು ಮೋಹನ್ ಗೌಡ ಅಂತಿದ್ರಲ್ಲ, ಅವ್ರ ತಂದೆಯವರು ಇವರು. ನಿಮ್ಮ ಹೆಸರು ಸರ್?
ಸುಬ್ಬಣ್ಣ.
ಸುಬ್ಬಣ್ಣ ಅಂತ.
ಚೆನ್ನಾಗೇನೋ ಬೆಳೆದೀವಿ ಸರ್ ರೇಟ್ಗಳು.
ಲೆಕ್ಕದಲ್ಲಿ ಅಂದ್ರೆ 1300 ಗಿಡ, 200ರಿಂದ 300 ಗಿಡ ಐತಲ್ರಿ.
ಹ್ಞೂ.
ನಮ್ಮ ಹೆಸರು ಮಧುಕುಮಾರ್ ಅಂತ, ಪೋಮೋಗ್ರಾನೈಟ್ ಕನ್ಸಲ್ಟೆಂಟು. ಈ ದೇವನಹಳ್ಳಿ ತಾಲೂಕು, ವಿಜಯಪುರ ಹೋಬ್ಳಿ, ರೋಡಹಳ್ಳಿ ಅಂತ ವಿಲೇಜು.
ಹ್ಞೂ
ನೀವೇ ಬರ್ತೀರಾ ಸರ್? ಬರಲ್ಲ ಮೋಹನ್ ಅವರು? ಹೌದಾ, ಎಲ್ಲಿದ್ದಾರಂತೆ? ಹೌದಾ, ಬಂದ್ರೆ ಅವರು ಚೆನ್ನಾಗಿರ್ತೀವ್ರ ಮಗ.
ಹ್ಞೂ ಹ್ಞೂ ಇದು ಲೊಕೇಶನ್ ಏನ್ರಿ, ನಿಮ್ಮ ಪರಿಚಯ ಹೇಳ್ರಿ.
ಸರ್ ನಮಸ್ಕಾರ, ನಮ್ಮ ಹೆಸರು ಮಧುಕುಮಾರ್ ಅಂತ, ಪೋಮೋಗ್ರಾನೈಟ್ ಕನ್ಸಲ್ಟೆಂಟು.
ನಮಸ್ಕಾರ.
ಈ ದೇವನಹಳ್ಳಿ ತಾಲೂಕು, ವಿಜಯಪುರ ಹೋಬ್ಳಿ, ರೋಡಹಳ್ಳಿ ಅಂತ ವಿಲೇಜು.
ಹ್ಞೂ
ಇದು ಮೋಹನ್ ಗೌಡ ಅಂತ ಅವ್ರ ತೋಟ ಇದು.
ಹ್ಞೂ ಹ್ಞೂ
ಇದು ನಮ್ಮ ಮಾರ್ಗದರ್ಶನದಲ್ಲಿ ಬೆಳೀತಾ ಇರ್ತಕ್ಕಂಥ ತೋಟ ಇದು.
ಟೋಟಲ್ ಎಷ್ಟು ಎಕರೆ ಸರ್ ಇದು?
ಈ ಟೋಟಲ್ ಬಂದ್ಬಿಟ್ಟು 5 ಎಕರೆ ಐತ್ರಿ.
5 ಎಕರೆ.
5 ಎಕರೆ ಐತ್ರಿ.
ಹ್ಞೂ ವೆರೈಟಿ ಸರ್?
ವೆರೈಟಿ ಇದು ಭಗವಾ.
ಹ್ಞೂ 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 ಹಾಂ ಹಾಂ
ಭಗವಾ ಈ ವೆರೈಟಿ ಬಂದ್ಬಿಟ್ಟು ಇದು ಹಾರ್ವೆಸ್ಟಿಂಗ್ ಟೈಮ್ ರೀ.
ಹಾಂ ಎಷ್ಟು ತಿಂಗಳಾಗ್ಯದ ಸರ್ ಈಗ?
ಹಾರ್ವೆಸ್ಟಿಂಗ್ ಸರ್ ಈಗ ಬಂದ್ಬಿಟ್ಟು ಈಗ 6 ತಿಂಗಳು ಮೇಲೆ ಒಂದು 3-4 ಡೇಸ್ ಆಗಿದೆ ಸರ್.
ಹ್ಞೂ
ಈಗ ಇಷ್ಟೊತ್ತಿಗೆ ಹಾರ್ವೆಸ್ಟ್ ಆಗಬೇಕಾಯ್ತು, ಮಳೆ ಸೈಕ್ಲೋನ್ ಜಾಸ್ತಿ ಇರೋದ್ರಿಂದ ಈ ಟೈಮು ಸ್ವಲ್ಪ ಡಿಲೇ ಆಗೈತೆ.
ಹ್ಞೂ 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 ಹ್ಞೂ
ಡಿಲೇ ಆಗಿರೋದ್ರಿಂದ ಈಗ ಸ್ವಲ್ಪ ಇವತ್ತಿಂದ ಸ್ವಲ್ಪ ಮಳೆ ಕಮ್ಮಿ ಇರೋದ್ರಿಂದ ಈಗ 3-4 ದಿವಸದಲ್ಲಿ ವ್ಯಾಪಾರ ಆಗುತ್ತೆ ಸರ್. ಇದು ವ್ಯಾಪಾರ ಮಾಡ್ಬೋದು, ರೆಡಿ ಇದೆ
ಹ್ಞೂ ಸೈಜ್ ಏನು ಸರ್ ಇದು ಕಾಯಿದು?
ಸರ್. ಇಲ್ಲಿ 100 ಗ್ರಾಮು ಕಮ್ಮಿ ಇದೆ.
ಹ್ಞೂ
150ರಿಂದ ನಿಮಗೆ 600, 400, 350, ಒಟ್ಟು 350, 450 ತನಕನೂ 500 ಎಬೋ ಒಂದೊಂದು ಇದಾವೆ ಸರ್.
ಎಷ್ಟು ವರ್ಷದ ಗಿಡ ರೀ?
ಇದು ಬಂದ್ಬಿಟ್ಟು ಸೆಕೆಂಡ್ ಕ್ರಾಪು, 3 ವರ್ಷದ ಗಿಡ ಇದೆ.
3 ವರ್ಷದ ಗಿಡ.
3 ವರ್ಷದ ಗಿಡ ಸರ್ ಇದು.
ಒಂದು ಗಿಡಕ್ಕೆ ಎಷ್ಟು ಕೆಜಿ ಬರ್ಬೋದು ಸರ್?
ಮಿನಿಮಮ್ ಸರ್ 25ರಿಂದ 28 ಕೆಜಿ ಬರುತ್ತೆ ಸರ್.
ಓ
25ರಿಂದ 28 ಕೆಜಿ.
ಅಪ್ರಾಕ್ಸಿಮೇಟ್ ಏನು ರೇಟ್ ಬರ್ಬೋದು?
ಹ್ಞೂ ಇದು ನೋಡಿರಿ ಎಷ್ಟು.
ಹಾಂ, ಇದು ನೋಡಿ ಸರ್, ಮಿನಿಮಮ್ 550 ರೇಂಜ್ ಐತೆ.
ಹಾಂ, ಎಷ್ಟು? ಹಾಂ
ಹೌದೌದು.
550 600 ಗ್ರಾಮ್ ಬರುತ್ತೆ ರೀ ಇದು ಕಾಯಿ ಬಂದ್ಬಿಟ್ಟೆ. ಮಿನಿಮಮ್ಮು 150, 50ರಿಂದ 154 ರೂಪಾಯಿಗೆ ರೇಂಜಲ್ಲಿ ಈಗ ನಡೀತಾ ಐತೆ.
ಹ್ಞೂ ಹ್ಞೂ
ಜೀರೋ ಕಟಿಂಗ್ ಅಂತ ಕೊಟ್ಟಾಗ ನಾವು
ಹ್ಞೂ ಸ್ವಲ್ಪ ಕಡಿಮೆ.
135ರಿಂದ 140 ಆಲ್ರೆಡಿ ಕೇಳಿದ್ದಾರೆ ಅಂದರು.
ಹ್ಞೂ
ಹ್ಞೂ,
135ರಿಂದ 140 ಕೇಳಿದ್ದಾರೆ ಜೀರೋ ಕಟಿಂಗ್ ಅಂತ ಆಲ್ರೆಡಿ ನಿನ್ನೆ ನನಗೆ ಹೇಳಿದರು,
ಹೌದು.
ಹ್ಞೂ ಹ್ಞೂ
ಇನ್ಫಾರ್ಮ್ ಮಾಡಿದ್ದಾರೆ. ಇನ್ನು 5-10 ರೂಪಾಯಿ ಹೆಚ್ಚು ಕಮ್ಮಿಯಲ್ಲಿ ಮಾಡ್ಕೊಳ್ರಿ ಅಂತ ಹೇಳ್ತೇನೆ. ಯಾಕೆಂದರೆ 100 ಗ್ರಾಮ್ ಕಾಯೇ ಇಲ್ಲ ಸರ್.
ಹೌದೌದು.
100 ಗ್ರಾಮ್ ಕಾಯಿ ಯಾವುದೂ ಇಲ್ಲ, ಕಮ್ಮಿ ಇದೆ.
ಇಲ್ಲ ಇಲ್ಲ.
ಎಲ್ಲ 150 ಮೇಲೆ ಕಾಯಿ ಇದ್ದಾವೆ, ಕಾಯಿ ಇದೆ.
ಹ್ಞೂ ಹ್ಞೂ ಎಷ್ಟು ಟನ್ ಬರ್ಬೋದು ಸರ್ ಟೋಟಲ್?
ಅಂದಾಜು ಟನ್ ಲೆಕ್ಕ ಇನ್ನೂ ಹೇಳೋಕ್ಕಾಗಲ್ಲ.
ಗಿಡ
ಗಿಡ ಎಷ್ಟಿದೆ ಸರ್?
1200.
1200 ಗಿಡ ಇದೆ ಸರ್. ಹಾಂ,
ಬರ್ರಿ ಬರ್ರಿ, ಅವರು ಬರ್ರಿ ಬರ್ಲಿ ಬರ್ರಿ.
ಹಾಂ, ಭಾಳ
ಬರ್ರಿ ಸರ್ ನೀವು.
25 ಕಿಲೋ
25 ಕಿಲೋ ಹೊಡೆದ್ರೆ ಒಂದು 35 ಟನ್,
ಹ್ಞೂ
35ರಿಂದ 40 ಟನ್.
ಒಂದು 35 40 ಟನ್ ಆಗ್ಬೋದು.
ಹ್ಞೂ
ಈಗ ನೀವು ಈ ಕಡೆ ನಿಂತ್ಕೊಳ್ರಿ.
ಹ್ಞೂ.
ನಿಮ್ಮ ಹೆಸರು?
ಸುಬ್ಬಣ್ಣ.
ಸರ್ ನಮಸ್ತೆ.
ರೈಟ್.
ನಮಸ್ಕಾರ.
ಇವರೇ ನಮ್ಮ ರೈತರು, ಮೋಹನ್ ಗೌಡ ಅಂತಿದ್ರಲ್ಲ ಅವ್ರ ತಂದೆಯವರು ಇವರು. ನಿಮ್ಮ ಹೆಸರು ಸರ್?
ಸುಬ್ಬಣ್ಣ.
ಸುಬ್ಬಣ್ಣ ಅಂತ. ಹೇಳಿ ಸರ್, ಹೆಂಗ ಅನ್ಸ್ತೈತೆ ನಿಮಗೆ ಈ ಸತಿ ತೋಟ?
ಚೆನ್ನಾಗೇನೋ ಬೆಳೆದೀವಿ ಸರ್, ರೇಟ್ಗಳು.
ರೇಟ್ ಇಲ್ಲ.
ರೈಟ್ಗಳು ಸರ್, ರೈಟಿಂದ ಆದ್ಮೇಲೆ ವಾತಾವರಣ ಇದು, ರೈಟಿಂದ ಏನು ಮಾಡಕ್ ಬರಲ್ಲ, ಎಲ್ಲ ಕಡೆ ಮಳೆ ಇರೋದ್ರಿಂದ ಇದು ಒಟ್ಟು ಒಳ್ಳೆ ಬೆಳೆ ಬೆಳೆಯೋದು ರೈತಂದು ಇದು ಉದ್ದೇಶ.
ಕಾಯಿ. ಹಾಂ ಹಾಂ ಸರ್. ಹ್ಞೂ ಹ್ಞೂ
ಬೆಳೆ ಬಂದೈತೆ, ಬಂದಿರೋದ್ರಿಂದ ಈಗ ಮಾರಬೇಕು.
ಹ್ಞೂ
50, 100 ಹೆಚ್ಚು ಕಮ್ಮಿ ಇರ್ತತೆ.
ಹ್ಞೂ
ಒಟ್ಟು 130 ರೂಪಾಯಿ ಅಂದ್ರೆ ಒಳ್ಳೆ ರೇಟ್ ಅಲ್ರಿ. ಎಲ್ಲ ಹೋಲಿಸ್ತಾರೆ ಮಾರ್ಕೆಟಲ್ಲಿ ಇರೋದ್ರಲ್ಲಿ 5-5 ರೂಪಾಯಿ, 100 ರೂಪಾಯಿ ಕೀಳ್ತಾವ್ರೆ, 80 ರೂಪಾಯಿ ಕೀಳ್ತಾವ್ರೆ.
ಹ್ಞೂ ಹಾಂ
ಆಲ್ರೆಡಿ ನಿನ್ನೆ ನೀವು 335ರಿಂದ 138 ರೈಟ್ ಕೇಳಿದಾರೆ ನಿಮ್ಮದು.
ಹ್ಞೂ
ಅದಕ್ಕೆ ಇನ್ನೂ 5-10 ರೂಪಾಯಿ ಹೆಚ್ಚು ಕಮ್ಮಿ ಅಂತ ನಿಮ್ಮ ಮಗ ಅವರು ಇದ್ದಾರೆ, ಮೋಹನ್ ಅವರು.
ಹಾಂ ಹಾಂ ಹಾಂ.
ಅದೇ ಅದೇ ಅದೇ.
ಒಂದು 50 ಲಕ್ಷ ಕ್ರಾಸ್ ಆಗ್ತದೆ ರೀ.
ಒಟ್ಟು ಲೆಕ್ಕದಲ್ಲಿ ಅಂದರೆ 1300 ಗಿಡ, 200ರಿಂದ 300 ಗಿಡ ಐತಲ್ರಿ.
ಹ್ಞೂ ಹ್ಞೂ.
ಒಂದು 35ರಿಂದ 1200, ಒಂದು 35ರಿಂದ 40 ಟನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್.
200 200.
ಸರಿ.
40 ಟನ್ ಆವ್ರೇಜು ಬಂದೇ ಬರುತ್ತೆ ಅನ್ನೋದು ಒಂದು ಇದೈತೆ. ಇದು second crop.
Second crop.
Second crop ಆದ್ದರಿಂದ
ಹ್ಞೂ.
ಸರ್, ಮೌತ್ ಪ್ರಾಬ್ಲಮ್ ಏನಿಲ್ಲ ರೀ ಇಲ್ಲಿ?
ಇಲ್ಲ ಸರ್, ಕಮ್ಮಿ ನೋಡ್ರಿ
600
ಹಾಂ, ಅದೇ ಅದೇ.
30 ಪ್ರಾಬ್ಲಮ್.
600 700 ಬರ್ತದೆ ಒಂದೊಂದು ಕಾಯಿ ನೋಡೋವೆಲ್ಲ.
ಹಾಂ.
ಎಲ್ಲ
ಅವೆಲ್ಲ ನೋಡ್ರಿ 600ರಿಂದ 700 ಮಿನಿಮಮ್ ಇಲ್ಲಿ ಉಂಟಲ್ಲ, ನೋಡಿರಲ್ಲ,
600 700.
ಹೌದು
600 ಗ್ರಾಮ್ ಇದೆ.
ಹ್ಞೂ.
ಹೌದು, ಒಳ್ಳೆ ಸೈಜ್ ಐತೆ.
600 ಗ್ರಾಮ್ ಇದೆ ಆಲ್ರೆಡಿ ಕಾಯಿ ನೋಡ್ರಿ, 600 ಗ್ರಾಮ್ ಇದೆ ಆಲ್ಮೋಸ್ಟ್.
ಹೌದು.
ಅದರಿಂದ 20 ರೂಪಾಯಿ 15 ರೂಪಾಯಿ ಹೆಚ್ಚಿಗೆನೇ ಇರ್ತದೆ ರೈಟಲ್ಲಿ, ಏನು ಡೌನ್ ಇಲ್ಲ. ಯಾಕೆಂದ್ರೆ ನಾವು ಇದು ಸ್ವಲ್ಪ ಬಾಂಗ್ಲಾಗೆ ಎಕ್ಸ್ಪೋರ್ಟ್ ಆಗುತ್ತೆ, ಬಾಂಗ್ಲಾದವ್ರು ಕೇಳಿದಾರೆ ಆಲ್ರೆಡಿ 140 130 ರೂಪಾಯಿ ಕೇಳಿದ್ದಾರೆ ಅಂದರು.
130 ಕೆಜಿ.
ಯಾವ ತರ ಏನೇನ್ ಹೆಂಗ್ ಹೆಂಗ್ ಬಳಸಿದೀರಾ?
130.
ಹ್ಞೂ
ಮೆಡಿಸಿನ್ಸ್ಗಳು ಹೆಂಗ್ ಹೆಂಗ್ ಏನೇನ್ ಮಾಡಿದೀರಾ?
ಸ್ಟಾರ್ಟಿಂಗಿಂದ ಬಂದ್ಬಿಟ್ಟು ಸರ್, ಇದ್ರಲ್ಲೂ ಮಾಡಿದಾಗ ಸ್ವಲ್ಪ ಫ್ಲವರಿಂಗ್ ಸೆಟ್ಟಿಂಗಲ್ಲಿ ವಾಟರ್ ಪ್ರಾಬ್ಲಮ್ ಆಯ್ತು ಇವ್ರದ್ದು.
ಹ್ಞೂ
ಹ್ಞೂ ಹ್ಞೂ
ಆ್ಯಕ್ಚುಲಿ ಬಂದ್ಬಿಟ್ಟು 6.5-7 ತಿಂಗಳಾಗ್ತಾ ಬಂತು ಇದ್ರಲ್ಲಿ ಮಾಡಿ. ಬಟ್ ಏನಾಯಿತು, ಸ್ಟಾರ್ಟಿಂಗ್ ನೀರು ಕಮ್ಮಿ ಇತ್ತು ಇವ್ರದ್ದು.
ಹ್ಞೂ
ಹ್ಞೂ
ಹ್ಞೂ ಹ್ಞೂ.
ನೀರು ಕಮ್ಮಿ ಇರೋದ್ರಿಂದ ಫ್ಲವರ್ ಸೆಟ್ಟಿಂಗಲ್ಲಿ ಗಂಡು ಹೂವು ಜಾಸ್ತಿ ಬಂದ್ಬಿಟ್ಟು, ಗಂಡು ಹೂವು ಜಾಸ್ತಿ ಬಂದು ಅದು ಡ್ರಾಪಿಂಗ್ ಆಗಿದ್ಮೇಲೆ ಮತ್ತೆ ಒಂದು 15 ದಿವಸಕ್ಕೆ ಸ್ವಲ್ಪ ನೀರಿನ ವ್ಯವಸ್ಥೆ ಬೇರೆ ಕಡೆಯಿಂದ ತೊಗೊಂಡು ನೀರು ಬಿಟ್ಟು ಮಧ್ಯದಲ್ಲಿ ಒಂದು ಸ್ವಲ್ಪ ಮಳೆನೂ ಸಪೋರ್ಟ್ ಮಾಡ್ತಾವೆ.
ಹ್ಞೂ
ಒಂದು ಮಳೆ ಸೈಕ್ಲೋನ್ ಮಳೆ ಬಿತ್ತು ಅವಾಗ.
ಹ್ಞೂ
ಆವಾಗ ಆಟೋಮೆಟಿಕ್ ಫೀಮೇಲ್ ಫ್ಲವರ್ ಬಂತು. ಬಂದಮೇಲೆ ಚೆನ್ನಾಗಿ ಸೆಟ್ಟಿಂಗ್ ಆಗ್ತಾ ಬಂತು. ಒಟ್ಟು
ಸೈಜ್ ಬರಕ್ಕೆ ಏನೇನ್ ಮಾಡಿದೀರಾ?
ಹ್ಞೂ. ಸೈಜಿಗೋಸ್ಕರ ಏನು ಮಾಡ್ರಿ ಹೇಳ್ರಿ, ಸೈಜ ಕಲರ
ಇಷ್ಟು ಚೆನ್ನಾಗಿ ಸೈಜ್ ಬಂದಿದೆಯಲ್ಲ, ಈ ಸೈಜಿಗೆ ಏನೇನ್ ಮಾಡಿದೀರಾ?
ಹಾಂ, ಸೈಜ ಕಲರ್.
ಇದಕ್ಕೆ ಸೈಜ್ ಬರಲಿಕ್ಕೆ ಇವ್ರಿಗೆ ಸನ್ವರ್ಧನ್ ಅಂತ ಒಂದು ಹಿಂಡಿ, ಅದು ಹೊಂಗೆ ಹಿಂಡಿ, ಅರಳಿ ಹಿಂಡಿ, ತಂಬಾಕು ಹಿಂಡಿ ಎಲ್ಲ ಮಿಕ್ಸ್ ಇರುತ್ತೆ.
ಹ್ಞೂ. ಅವೆಲ್ಲ ಹಾಕಿ.
ಹ್ಞೂ.
ಸನ್ವರ್ಧನ್ ಇವರು 2-2 ಕೆಜಿ ಹಾಕಿದ್ದಾರೆ.
ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ 2 ಕೆಜಿ ಹಾಕಿದ್ದಾರೆ.
ಪರ್ ಪ್ಲಾಂಟ್.
ಹ್ಞೂ
ಆಮೇಲೆ ಅದ್ರ ಜೊತೆಲಿ ಕಾಂಬಿನೇಷನ್ನು 14 35 14 ಅಂತ 50 kg bag NPK ಬರುತ್ತೆ.
ಹ್ಞೂ.
ಅದ್ರ ಜೊತೆಯಲ್ಲಿ ಸ್ವಲ್ಪ ಫಾರ್ಮುಲಾ 4, ಆಮೇಲೆ ನಿಮೆಟೋಜಿ ಗ್ರಾನ್ಯುವೆಲ್ಸು, ಆಮೇಲೆ ಪಾಲಿಸಲ್ಫೇಟು, ಈ ಥರ ಕೆಲವು ನ್ಯೂಟ್ರಿಯೆಂಟು ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಸೈಜ್ ಚೆನ್ನಾಗಿ ಬಂದೈತೆ. ಆಮೇಲೆ ಸ್ಪ್ರೇಯಲ್ಲಿ ಬಂದು ಇವರು ಸೈಜರ್ ಒಂದು 4-5 ಟೈಮ್ಸ್ ಯೂಸ್ ಮಾಡಿದ್ದಾರೆ. ಸೈಜರು ಸ್ವಲ್ಪ ಕ್ಯಾಫರ್ಟು ಕಾಂಬಿನೇಷನ್ ಯೂಸ್ ಮಾಡಿದ್ದಾರೆ. ಹಂಗಾಗಿ ಸ್ವಲ್ಪ ಸೈಜ್ ಚೆನ್ನಾಗಿ ಬಂದೈತೆ. ಕೀಪಿಂಗ್ ಕ್ವಾಲಿಟಿ ಬಂದು ನೀವು ಶೈನಿಂಗ್ ಕಲರ್ ಸ್ವಲ್ಪ ನೋಡ್ಬೋದು. ಬ್ರಾಸಪಿಟ್ ಯೂಸ್ ಮಾಡಿರ್ತಾರೆ ಇವರು. ಬ್ರಾಸಪಿಟ್ ಯೂಸ್ ಮಾಡಿರೋದ್ರಿಂದ ಕೀಪಿಂಗ್ ಕ್ವಾಲಿಟಿ ಶೈನಿಂಗ್ ಚೆನ್ನಾಗೈತೆ.
ಚೆನ್ನಾಗಿದೆ.
ಅದು ಚೆನ್ನಾಗಿ ಬ್ರಾಸಪಿಟ್ ಅದು ಮಳೆ ಎಷ್ಟೇ ಬಂದ್ರು ಈ ಬ್ರಾಸಪಿಟ್ ಯೂಸ್ ಮಾಡೋದ್ರಿಂದ
ಇಲ್ಲ, ಶೈನಿಂಗ್ ಮಾತ್ರ ತುಂಬಾ ಚೆನ್ನಾಗಿದೆ.
ಒಳ್ಳೆ ಶೈನಿಂಗ್ ಐತೆ.
ಶೈನಿಂಗ್ ಚೆನ್ನಾಗಿ ಬರ್ತದೆ. ಈಗ ಕೆಲವ್ರು ನೋಡಿ ಕಲರ್ ಔಷಧಿ ಹೊಡೆದಾಗ ಬ್ರಾಸಪಿಟ್ ಸ್ಟಾರ್ಟಿಂಗ್ ಇಂದಾನೆ ಫ್ಲವರಿಂಗ್ ಸ್ಟೇಜ್ ಇಂದಾನೆ ಮಾಡಿಸ್ತೀವಿ ಸರ್.
ಎಷ್ಟು ಟೈಮ್ ಯಾವ ಸ್ಟೇಜಲ್ಲಿ ಹೊಡಸ್ತೀರಿ ಬ್ರಾಸೋಪೀಟ್?
ಹ್ಞೂ.
ಹ್ಞೂ ಹ್ಞೂ
ಫ್ಲವರಿಂಗ್ ಸ್ಟೇಜ್ ಇಂದಾನೆ ಮಾಡಿ ಆ ಸ್ಟೇಜಿಗೆ ಬಂದಾಗ ಒಂದೊಂದ್ ತರ ಕೆಲಸ ಮಾಡ್ತದೆ.
ಹ್ಞೂ
ಹೌದು.
ಫ್ಲವರಿಂಗ್ ಸ್ಟೇಜ್ ಅಲ್ಲಿ ಹೊಡೆದಾಗ ನಿಮ್ಗೆ ಶೈನಿಂಗ್ ಬರೋದು ಆ ಥರ ಇರಲ್ಲ.
ಹ್ಞೂ ಹ್ಞೂ
ಹ್ಞೂ
ಅದು ಟೆಂಪ್ರೇಚರ್ ಐದು ಫ್ಲವರ್ ಡ್ರಾಪ್ ಆಗ್ಲಿಲ್ದಂಗೆ, ಹೂವು ಆಕ್ಟಿವ್ ಆಗಿ ಇರಂಗೆ ಆ ರೀತಿ ಕೆಲಸ ಮಾಡುತ್ತೆ.
ಹ್ಞೂ
ಫ್ಲವರಿಂಗ್ ಟೈಮಲ್ಲಿ ಮಾಡಿಸ್ತೀವಿ, ಫ್ಲವರ್ ಬರೋಕ್ಕೂ ಯೂಸ್ ಆಗುತ್ತೆ.
ಹ್ಞೂ ಹ್ಞೂ
ಫ್ಲವರ್ ಬಂದ ಲೆಮನ್ ಸೈಜ್ ಬರುತ್ತಲ್ಲ, ಲೆಮನ್ ಸೈಜ್ ಬಂದಾಗ ಅವಾಗಿಂದ ಕೀಪಿಂಗ್ ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಬರುತ್ತೆ.
ಹ್ಞೂ
ಸ್ಕಿನ್ನು ಸ್ವಲ್ಪ ಲೈಟಾಗಿ ದಪ್ಪ ಆಗ್ಲಿಲ್ದಂಗೆ, ಈ ಕಡೆ ರಫ್ ಆಗ್ಲಿಲ್ದಂಗೆ, ಔಷಧಿಗಳು ಹೊಡೆದು ಹೊಡೆದು ಕೆಲವು ರಫ್ ಆಗ್ಬಿಟ್ಟಿರ್ತವೆ.
1 ML.
ಟೆಂಪ್ರೇಚರ್ ಜಾಸ್ತಿ ಇರ್ತವೆ ಮಾರ್ಚ್ ಏಪ್ರಿಲ್ ಟೈಮಲ್ಲಿ.
ಹ್ಞೂ ಹ್ಞೂ
ಮಾರ್ನಿಂಗ್ ಬಿಸಿಲಲ್ಲಿ ಔಷಧಿ ಹೊಡೆದಾಗ ಸ್ಕಿನ್ ಏನಾಗುತ್ತೆ, ರಫ್ ಆಗುತ್ತೆ.
ಹ್ಞೂ
ಅದು ನಾವು ಬ್ರಾಸಪಿಟ್ಟು ಸ್ವಲ್ಪ ಕ್ಯಾಫಾಟ್ ಯೂಸ್ ಮಾಡಿದಾಗ ಸ್ಕಿನ್ ಸ್ವಲ್ಪ ಲೂಸ್ ಆಗುತ್ತೆ. ಅವಾಗ ಮುಂದಕ್ಕೆ ಅವಾಗ ನಾವು ರಫ್ ಆದ್ರೆ ಇವಾಗ ಸೈಜ್ ಬರಲ್ಲ.
ಹ್ಞೂ ಹೌದು.
ಅವಾಗ ಸ್ಮೂತ್ ಮಾಡ್ಕೊಂಡು ಮಧ್ಯ ಮಧ್ಯೆ ನಾವು ಯೂಸ್ ಮಾಡ್ತಾ ಬಂದಾಗ ಸ್ಕಿನ್ ಯಾವಾಗ ಸ್ಮೂತ್ ಆಗ್ತಾ ಇರುತ್ತೆ,
ಹ್ಞೂ.
ಸರಿ.
ಕಾಯಿ ಹಿಗ್ಗುತ್ತೆ. ನೀವು ಸ್ಟಾರ್ಟಿಂಗೇ ರಫ್ ಔಷಧಿ ಹೊಡ್ಕೊಂಡು ಬಿಸಿಲಲ್ಲಿ ಜಾಸ್ತಿ ಔಷಧಿ ಹೊಡೆಯೋದ್ರಿಂದ ಏನಾಗುತ್ತೆ, ಸ್ಕಿನ್ ರಫ್ ಆಗಿ ನಿಮ್ ಸೈಜ್ ಬರಂಗಿಲ್ಲ ಅದು.
ಅದೇ ಅದೇ. ಹ್ಞೂ
ಯಾಕೆಂದ್ರೆ ಸ್ಕಿನ್ನೇ ಸ್ಮೂತ್ ಮಾಡಿರಲ್ಲ, ಎಷ್ಟು ಬೇಕು ಅಷ್ಟೇ ಸೈಜ್ ಬಂದಿರುತ್ತೆ. ನಾವು ಸ್ಕಿನ್ನು ಸ್ಮೂತ್ ಮಾಡ್ತಾ ಇರಬೇಕು, ಸ್ವಲ್ಪ ಕ್ಯಾಲ್ಸಿಯಂ ಕೊಡ್ತಾ ಇರಬೇಕು, ಬೋರಾನು ಕೊಡ್ತಾ ಇರಬೇಕು. ನ್ಯೂಟ್ರಿಯೆಂಟ್ ಬ್ಯಾಲೆನ್ಸ್ ಮೇಲೆ ನಡೀತಾ ಇದ್ರೆ ನಿಮ್ಗೆ ಆಟೋಮೆಟಿಕ್ ಡಿಸೀಸ್ ಕಮ್ಮಿ, ವಾತಾವರಣ ವೇರಿಯೇಷನ್ ಆದ್ರೂ ಡಿಸೀಸ್ ಕಮ್ಮಿ ಬರುತ್ತೆ.
ಹ್ಞೂ
ನಾವು ಫಂಗಿಸೈಡ್ ಅತಿ ಹೆಚ್ಚು ಯೂಸ್ ಮಾಡೋದ್ರಿಂದ ನ್ಯೂಟ್ರಿಯೆಂಟ್ ಮಧ್ಯ ಮಧ್ಯದಲ್ಲಿ ಕೊಡ್ತಾ ಇರಬೇಕು.
ಸರಿ.
ನ್ಯೂಟ್ರಿಯೆಂಟ್ ಬ್ಯಾಲೆನ್ಸ್ ಮಾಡಿದಾಗ ನಮಗೆ ಆಟೋಮೆಟಿಕ್ ಡಿಸೀಸ್ಗಳು ಕಮ್ಮಿ ಆಗ್ತವೆ, ಈಲ್ಡು ಹೆಚ್ಚಿಗೆ ಆಗ್ತಾ ಹೋಗುತ್ತೆ.
ಅಲ್ಲ, ಈಗ 2 ತಿಂಗಳಾಯ್ತು ಮಳೆ ಐತೆ, ಏನು ಒಂದು ಕಾಯಿಗೆ ಚುಕ್ಕಿ ಇಲ್ಲ, ಏನಿಲ್ಲ.
ಹ್ಮ್ ಹ್ಮ್
ಫಂಗಿಸೈಡ್ ಅದೆಲ್ಲ ಯೂಸ್ ಭಾಳ ಮಾಡಿದಾರ ಏನ? ಹಂಗೆ ಹೆಂಗೆ ಮೇಂಟೈನ್ ಮಾಡಿದಾರ?
ಇಲ್ಲ
ಇಲ್ಲ ಸರ್, ಅದೇನಿಲ್ಲ.
ಹಾಂ, ಯಾಕಂದ್ರೆ 2 ತಿಂಗಳಾಯ್ತು ಮಳೆ ಐತೆ, ಗೊತ್ತಾಗುತ್ತೆ ಮಳೆ ನಿಮ್ಮಲ್ಲಿ ಹೆವಿ ಮಳೆ ಐತೆ.
ಮಳೆ ಇರೋದ್ರಿಂದ ಪ್ಲಸ್ ಪಾಯಿಂಟ್ ಏನಂದ್ರೆ ಇಲ್ಲಿ ಕಳೆ ಐತೆ.
ಹಾಂ ಹಾಂ
ಏನಿತ್ತು 2 ಮಂತ್ಸ್ ಇಂದ ಹರ್ಬಿಸೈಡ್ ಹೊಡೆಯಂಗಿಲ್ಲ,
ಹ್ಞೂ ಹ್ಞೂ
ಹಾಂ
ಹಂಗಾಗಿ ಕಳೆ ಜಾಸ್ತಿ ಐತೆ. ಕಳೆ ಇದ್ರ ಸಮೇತ ನಿಮಗೆ ಡಿಸೀಸು ನೀವು ನೋಡ್ಬೋದು, ಕಾಯಲ್ಲಿ ಶೈನಿಂಗು ಕಲರ್ ಇರ್ಬೋದು, ಡಿಸೀಸ್ ಇಲ್ದಂಗೆ ಫ್ರೀ ಐತೆ.
ಹ್ಞೂ ಹ್ಞೂ
ಯಾಕೆಂದ್ರೆ ಇವರು ಸ್ಪ್ರೇ ಬಂದ್ಬಿಟ್ಟು ಬ್ಲೋಯರಲ್ಲಿ ಮಾಡ್ತಾರೆ, ಟೈಮ್ ಟು ಟೈಮ್ ನೋಡ್ಕೊಂಡು ಮಾಡ್ತಾರೆ. ಮಾರ್ನಿಂಗ್ ಮಾಡಲ್ಲ, ಇಬ್ನಿ ಬೀಳ್ತಾ ಇರುತ್ತೆ.
ಹ್ಞೂ
ಆ ಟೈಮಲ್ಲಿ ಹೋದ್ರೆ ಸನ್ ಬರ್ನ್ ಆಗೋ ಚಾನ್ಸ್ ಇರ್ತದೆ. ಇವರು ಏನಂದ್ರೆ ಟೈಮ್ ಔಷಧಿ ಹೋದ್ರೂ ಪರವಾಗಿಲ್ಲ, ಇವರು 3 ಗಂಟೆಯ ಮೇಲೆ ಯೂಸ್ ಮಾಡತಕ್ಕಂಥ ಯೂಸ್ ಸ್ಪ್ರೇ ಮಾಡ್ತಾರೆ ಇವರು. 3ರಿಂದ 4 5 ಹೊಡೆದೇ ಹಾಫ್ ಅನ್ ಅವರ್ 1 ಅವರ್ ಆದ್ಮೇಲೆ ಮಳೆ ಬರಲ್ಲ. ಯಾಕಂದ್ರೆ ಇವರು pH TDS balance ಇದಕ್ಕೆ ನ್ಯೂಟ್ರಸ್ ಸ್ಪ್ರೆಡ್ ಅಂತ ಸ್ಟಿಕ್ಕರ್ ಬರುತ್ತೆ.
ಹ್ಞೂ ಹ್ಞೂ
ಅದೇನ್ ಮಾಡ್ತತೆ, ಅದು ಸ್ಕ್ರಾಚಿಂಗ್ ಆಗಲ್ಲ. ಹೊಡೆದು 10 minutes 15 minutes ಆದ್ಮೇಲೆ ಮಳೆ ಬಂದ್ರು ಕೂಡ ನಿಮಗೆ ಆಟೋಮೆಟಿಕ್ ಔಷಧಿ ವೇಸ್ಟ್ ಆಗಲ್ಲ.
ವೇಸ್ಟ್.
ಹ್ಞೂ
ಯಾಕಂದ್ರೆ ಇವರು ನ್ಯೂಟ್ರಸ್ ಸ್ಪ್ರೆಡ್ ಅನ್ನೋದು ಒಂದು ಯೂಸ್ ಮಾಡ್ತಾ ಇದ್ದಾರೆ. ಸ್ಟಾರ್ಟಿಂಗೇ ಅದು ನೀರಲ್ಲಿ ಹಾಕ್ಬೇಕು. ಔಷಧಿ ಕೆಲವ್ರು ಏನ್ ಮಾಡ್ತಾರೆ, ಕೆಲವು ಸ್ಟಿಕ್ಕರ್ಗಳು ಔಷಧಿ ಹಾಕ್ಬಿಟ್ಟು ಲಾಸ್ಟಿಗೆ ಸ್ಟಿಕ್ಕರ್ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆ ರೀತಿ ಯೂಸ್ ಮಾಡಬಾರ್ದು.
ಹ್ಮ್
ಇದೇನ್ ಮಾಡ್ತತೆ, ನ್ಯೂಟ್ರಸ್ ಬೆಡ್ ಅನ್ನೋದು ಫಸ್ಟ್ ನೀರಿಗೆ ಹಾಕ್ಬೇಕು.
ಮೊದಲು ನೀರಿಗೆ ಹಾಕಿ ಮಿಕ್ಸ್ ಮಾಡಿ.
ಮಿನಿಮಮ್ ನೀರಿಗೆ ಹಾಕಿ ಮಿಕ್ಸ್ ಮಾಡಿ 5 to 10 minutes minimum 5 ನಿಮಿಷ ಆಗ್ಬೇಕು.
ಎಲ್ಲ fungicide ಒಳಗೆ ಯೂಸ್ ಮಾಡಿ.
ಅದರಲ್ಲಿ TDS ಡೌನ್ ಆಗುತ್ತೆ, pH balance ಆಗುತ್ತೆ, TDS 5 ಇದ್ದು ಡೌನ್ ಮಾಡುತ್ತೆ.
ಹ್ಮ್
ಹ್ಞೂ ಹ್ಞೂ.
ಆಮೇಲೆ ನೀವು ಬೇರೆ ಔಷಧಿಗಳನ್ನ ಕಲಸಿ ಅದಕ್ಕೆ ಹಾಕಿದಾಗ ಡೋಸೇಜ್ ಜಾಸ್ತಿ ಆಗಿರ್ಬೋದು, ಕಮ್ಮಿ ಆಗಿರ್ಬೋದು, ಸ್ಕ್ರಾಚಿಂಗ್ ಆಗ್ಲಿಲ್ದಂಗೆ, ಮಳೆ ಬಂದ್ರು ತೊಯ್ದೋಗ್ಲಿಲ್ದಂಗೆ ಸಿಸ್ಟಮಿಕ್ ಆಗಿ ವರ್ಕ್ ಮಾಡಿಸುತ್ತೆ
ಹ್ಮ್
ಸರ್, ಎಲ್ಲ ಫಂಗಿಸೈಡ್ ಒಳಗೆ ಯೂಸ್ ಮಾಡಿಸ್ತೀರಿ?
ನ್ಯೂಟ್ರಸ್ ಬೆಡ್. ಎಲ್ಲ ಫಂಗಿಸೈಡ್ ಸ್ವಲ್ಪ ಕಾಪರ್ ಐಟಮ್ ಅಲ್ಲಿ ಸ್ವಲ್ಪ ಹಾಕ್ಸಲ್ರಿ, ಕಾಪರ್ ಐಟಮ್ ಇಲ್ಲ, ಮಾಮೂಲಿ ಇದ್ರಲ್ಲಿ ಹಾಕ್ಸ್ತೀವಿ.
ಹಾಂ ಹಾಂ
ಬೋರ್ಡೋದಲ್ಲಿ ಹಾಕ್ಸಲ್ಲ.
ಸರಿ.
ಬೋರ್ಡ ಏನ್ ಹೊಡಿತಾರಲ್ಲ, ಬೋರ್ಡೋದಲ್ಲಿ ಯಾರು ಹಾಕಕ್ ಹೋಗ್ಬೇಡ್ರಿ.
ನೋಡಿ
ಬೋರ್ಡೋದಲ್ಲಿ ಬೇಡ, ಮಾಮೂಲಿ ಫಂಗಿಸೈಡ್ ಏನ್ ಬರ್ತವೆ, ಇನ್ಸೆಕ್ಟಿಸೈಡ್, ಅದರಲ್ಲಿ ಯೂಸ್ ಮಾಡ್ಬೋದು.
ನೋಡ್ಕೊಡ್ರಿ ಸ್ವಲ್ಪ ಗಿಡ ಕಸ ಬೆಳೆದಿದೆ ಮತ್ತು ಗಿಡ ಜಾಸ್ತಿ ಇದು
ಇನ್ನು ಸ್ವಲ್ಪ ಡೌನ್ ನಡೀಲಿ.
ವೆಯ್ಟಿಗೆ
ನೋಡ್ರಿ.
ನೆಕ್ಸ್ಟ್ ಹಾಕ್ತಾರೆ.
ನೆಕ್ಸ್ಟ್ ಹಾಕ್ತಾರೆ. ಮಳೆ 2 ತಿಂಗಳಾಯ್ತಲ್ಲ, ಹಿಂಗಾಗಿ ಏನು ಮಾಡಕ್ಕ ಚಾನ್ಸ್ ಸಿಗ್ಲಿಲ್ಲ.
ಸಾರಿ 3 ಸಾರಿ ತೆಗ್ದಿದ್ದೀವಿ.
ಹ್ಮ್ ಇಲ್ಲ ಇಲ್ಲ, ಮುಂದೆ ನಡ್ರಿ.
ನೋಡಿ ಸರ್ ಸೈಜ್.
ಆ ಕಡೆ ಬರ್ರಿ, ಆ ಕಡೆ ಲೈನ್. ಹಿಂಗೆ ಬರ್ರಿ.
ಹ್ಮ್
ಸೈಜ್ ಚೆನ್ನಾಗೈತೆ ಅದು.
ಒಳಗಡೆ ಚೆನ್ನಾಗಿದೆ, ಇಲ್ಲಿ ನೋಡ್ರಿ, ಇಲ್ಲಿ ಬನ್ನಿ, ಒಳಗಡೆ ಕಾಯಿ ನೋಡಿ ಸರ್.
ಇನ್ನೊಂದು ಡೌನ್ಗೆ ಕಾಯಿ ಇದೆ.
ಹಾಂ ಹಾಂ ಹಾಂ.
ಹಾ, ಒಳಗಡೆ ಶೈನಿಂಗ್ ಇದಾವೆ. ಹಾ, ಕಾಯಿ
ಮಳೆ ಡೌನ್ ಆಗಿದೆ ಅಂತಾರೆ.
ಒಳಗಡೆ ಕಾಯಿ ಚೆನ್ನಾಗಿದೆ.
ಮಳೆಯಿಂದಲೇ ಈಗ ಸ್ವಲ್ಪ
ಬಟ್ ಚಿಗುರು ಜಾಸ್ತಿ ಇರೋದ್ರಿಂದ ಕಾಯಿ ಅಷ್ಟು ಕಾಣ್ತಾ ಇಲ್ಲ ಸರ್, ಎಲ್ಲ ಕವರ್ ಆಗ್ಬಿಟ್ಟೈತೆ.
ಹ್ಞೂ, ನೋಡಿರಿ.
ಇದೆಲ್ಲ ಚೆನ್ನಾಗಿದೆ.
ಹ್ಮ್ ಎಲೆ ಭಾಳ ಐತೆ, ಗೊತ್ತಾಗಲ್ಲ.
ಸಣ್ಣ ಗಿಡ ಇದ್ರೂ ನೋಡ್ರಿ ಸೈಜ್ ನೋಡಿ.
50 ಕೆಜಿ
50 ಕೆಜಿ ಐತೆ. ಒಂದೊಂದು ಗಿಡಕ್ಕೆ 50 ಕೆಜಿ ಲೋಡ್ ಐತೆ.
ಇದು ಕಾಲರ್ ರಾಟ್ ಬಂದು ಹೋಗಿದ್ ಗಿಡ ಇದು. ಮತ್ತೆ ಅದರಲ್ಲಿ ಸೈಡಲ್ಲಿ ಗ್ರೋತ್ ಮಾಡಿಸಿ
ವೇಟ್ ಅದಾವಲ್ರಿ, ಹೆಂಗದ?
ಫುಲ್ ವೇಟ್ ಅದ ರೀ.
ಅದು ಬೆಳೆಸಿದ ಗಿಡ ಇದು.
ಹ್ಮ್
ಲಾಸ್ಟ್ ಇಯರ್ ಹೋಗಿತ್ತಿದ್ದು, ಕಟ್ ಮಾಡಿದ್ರು ಕೆಳಗೆ, ಅದಕ್ಕೆ ಮೆಡಿಸಿನ್ ಎಲ್ಲ
ಸರ್, ಕಾಳು ದಪ್ಪ ಆಗಿಬಿಟ್ಟೈತೆ,
ಹ್ಮ್ ಒಳಗಿಂದ
ಮಾಡಿಸಿದ್ವಿ. ಮಾಡಿಸಿದ್ಮೇಲೆ ಮತ್ತೆ ಗ್ರೋತ್ ಆಗಿರೋದು ಇದು.
ಸಕ್ಕರೆ ತಿನ್ನಂಗೈತೆ.
ಕಾಳ
ಇದು ಫಸ್ಟ್ ಕ್ರಾಪ್ ಲೆಕ್ಕಕ್ಕೆ ಬರುತ್ತೆ ಈಗ ಈ ಪ್ಲಾಂಟ್ಸ್ ಬಂದ್ಬಿಟ್ಟು. ಇಲ್ಲಿ ನೋಡ್ರಿ.
ನೋಡ್ರಿ.
ಹ್ಮ್.
ಇಲ್ಲಿ ನೋಡ್ರಿ ಸೈಜ್ ಮಿನಿಮಮ್ 500 ಮೇಲೆ ಬಂದೇ ಬರುತ್ತೆ ಇದು.
500 ಅದ ನೋಡ್ರಿ.
ಹಾಂ, ಬರೋಬ್ಬರಿ ಅರ್ಧ ಕೆಜಿ ಬರುತ್ತೆ.
ಹ್ಞೂ
ನೋಡಿ ಗೊಂಚಲು.
ಗೊಂಚಲ ಹೆಂಗದ ಒಳಗಡೆ ತಪ್ಪಲು ಭಾಳ ಐತಲ್ಲ, ಇಲ್ಲಿ ನೋಡಿ ಒಳಗಡೆ ಹೆಂಗೈತೆ ನೋಡ್ರಿ,
ಹ್ಞೂ, ಕಸ ಜಾಸ್ತಿ ಇರೋದ್ರಿಂದ
ಹ್ಞೂ
ಗೊತ್ತಾಗ್ತಾ ಇಲ್ಲ ಅದು.
ಕಸ ಇದ್ರು ಎಲ್ಲ ಕ್ಲೀನ್ ಚಲೋ ಅದಾವ್ರಿ.
ಚಲೋ, ಒಂದು ಕಾಯಿ ಡ್ಯಾಮೇಜ್ ಇಲ್ಲ.
ಮಳೆಲಿ ಡ್ಯಾಮೇಜ್ ಬಂತು ಕೀಳಕ್ಕೂ ಆಗಲ್ಲ, ಫುಲ್ ಮಳೆನೆ,
ಹೌದು.
ಹ್ಞೂ
ಲೇಬರ್ಸು ಸ್ವಲ್ಪ ಸಮಸ್ಯೆನೆ.
ಹ್ಞೂ
ಈಗ ನಾ ಇವತ್ತು ನಾಳೆ ವ್ಯಾಪಾರ ಆದ್ರೂ ಇವತ್ತು ನನಗೆ 10 ಟನ್ ಕೀಳ್ತಾನೆ 5 ಟನ್ ಕೀಳ್ತಾನೆ ಅಂದ್ರೆ ಲೇಬರ್ ಸಿಗ್ತಾ ಇಲ್ಲ, ಅದೊಂದು ಸಮಸ್ಯೆ ಆಗೈತಿ.
ಹ್ಞೂ ಹೌದು.
ನೋಡಿ.
ಹ್ಞೂ
30-35 ಕೆಜಿ ಮ್ಯಾಲೆ ಅದ ರೀ.
ಹಾ,
ಹಾಂ ನೋಡ್ರಿ ಗಿಡಕ್ಕೆ ನೋಡ್ರಿ ಹಂಗೆ ಇಲ್ಲಿ ನೋಡ್ರಿ ಎಲ್ಲ.
ನೋಡ್ರಿ, ಇವು ಕಾಯಿ ಏನವಲ್ರಿ ಇವು.
ಹ್ಞೂ ಅರ್ಧ ಕಿಲೋ ಇದಾವೆ ಕಾಯಿ ಎಲ್ಲ.
ಇವು ಅರ್ಧ ಕಿಲೋ ಮೇಲೆ ಅವ.
ಹ್ಞೂ ಹೌದು
500 600.
ಹಾಂ, ಆರಾಮ್ ಸರ್.
ಇದ್ರ ನೋಡಿ ಮಿನಿಮಮ್ 40 kg ಮೇಲೆ ಐತೆ ಸರ್, 40 kg ಮೇಲೆ ಇಲ್ಲ ಸರ್ ಅವರೇಜ್ ಇದೆ.
ಹೌದೌದು ಹೌದು. ಈ ಗಿಡಕ್ಕೆಲ್ಲ 40 ಕಿಲೋ ಮಾಲ್ ಬರುತ್ತೆ ರೀ.
ಹಾಂ, 40 ಕಿಲೋ ಮೇಲೆ.
ಸುತ್ತು ನೋಡ್ರಿ, ಇಲ್ಲ ಅವರೇಜ್ ಇಲ್ಲೇ ಐತೆ 40 40 ಪ್ಲಸ್ ಐತೆ.
ಹೌದು.
ಹೌದೌದು.
ನನಗೆಲ್ಲ ಸೈಜ್ ಕಾಯಿ ಸರ್.
ಹ್ಞೂ ಎಲ್ಲ ಕಸ ಇದ್ಬಿಟ್ಟವು. ಏನು
ಬಿಸಿಲಿಗೆ ಅಷ್ಟು ಇದು ಕಾಣ್ತವೆ ಇಲ್ಲಿ.
ನಮ್ಗೆ ಜಾಸ್ತಿ ಆತ ನೋಡ್ರಿ ಈ ಕಡೆ.
ಮತ್ತೆ ಫಲವತ್ತಾದ ಭೂಮಿ.
ಹ್ಞೂ, ಮಣ್ಣಾಗಿ ಕೆಪಾಸಿಟಿ ಅದ.
ಹ್ಞೂ
ಇನ್ನೂ ಆ ಸೈಡ್ ಇನ್ನೂ ಚೆನ್ನಾಗಿದೆ. ಅಲ್ಲಿ ಚಿಗುರು ಕಪ್ ಕಮ್ಮಿ ಐತೆ, ಲೋಡ್ ಜಾಸ್ತಿ ಐತಲ್ಲ, ಚಿಗುರು ಬಂದಿರಲಿಲ್ಲ ಸರ್ ಇದು.
ಹಾಂ
ಈ ಮಳೆ ಹೊಡೆದಿರೋ ಚಿಗುರು ಬಂದಿರೋದು.
ಹಾಂ ಹಾಂ.
ಹಾ, ನೈಟ್ರೋಜನ್ ಅಲ್ಲಿ ರಿಲೀಸ್ ಆಯ್ತು.
ಇಲ್ಲಿ ಎಷ್ಟು ನೆಟ್ ನೋಡ್ರಿ.
ಹ್ಞೂ
ನೆಟ್ ಹಚ್ಚಿದ್ರೆ ಮೊದಲು ಇಲ್ಲ,
ಇಲ್ಲ ಇಲ್ಲ,
ನೇಟ್ ಇಲ್ಲ,
ನೆಟ್ ಇಲ್ಲ.
ನೆಟ್ಟೇನಿಲ್ಲ ಬೇಕಾಗಿತ್ತ ಇವ್ರು ಇಲ್ಲ, ಇದ್ರ ಹಂಗ್ ಸಡನ್ಲಿ ಅಂದ್ರು, ನಾನು ಇನ್ಫಾರ್ಮ್ ಮಾಡ್ಲಿಲ್ಲ.
ಭಾಳ ರೇಟ್ ಇದಾವ. ಹ್ಞೂ
ಏನೋ ಜಂಬು ಬಾಬು ಏನೋ ಅಂತಾರೆ ನೋಡ್ರಿ.
ಬೂದಿಗೆರೆ ಹೋಗಿದ್ದಾನೆ.
ಅದೇ ಅದೇ
ಜಂಬು ಬಾವ.
ಜಂಬು ಬಾಬು ಏನ್ರಿ, ಚಲೋ ಬರಂಗಿಲ್ಲ ರೀ.
ಹ್ಞೂ ಅದು ಸರಿಯಾಗಿ ಕಲರ್ ಬರಲ್ಲ.
ಹಾಂ, ಅದಾವ್ರಿ ಒಂದು ಎರಡು ಪ್ಲಾಟ್.
ಹ್ಞೂ
ಸರ್, ಹಂಗ್ ಬರ್ತೀರಾ ನೋಡ್ರಿ ಆ ಕಡೆ.
ಹಾಂ, ಯಾಕ್ರಿ ನೀರು ಜಾಸ್ತಿ ಅದ ರೀ?
ಇಲ್ಲಿ ಬರ್ಬೋದು, ನಾನು ಹೋಗ್ತಾ ಇದ್ದೀನಿ.
ನೀರೈತೆ.
ನೈಟ್ ಹೊಡೆದಿರೋದ್ರಿ ಮಳೆ ಇದು. ನಾವೆಲ್ಲ ಈ ತರನೇ ಕಾಣ್ತೀರಿ ಚಿಗುರಿಲ್ದಿದ್ದ. ಈಗ 20 ದಿವಸದಿಂದ ವಿಪರೀತ ಚಿಗುರು. ಹಾ.
ಇನ್ನೊಂದು 2-3 ಗಂಟೆ ಬರ್ತೈತೆ ಮತ್ತೆ.
ಮತ್ತೆ ಬರ್ತದೆ. ಡೈಲಿ 4 ಗಂಟೆಗೆ ಚಾಲೂನೇ ಆಗತ್ತೆ ಸರ್.
ಬರ್ರಿ.
ಇಡ್ಲಿ.